ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ತಿದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. aase ಧಾರಾವಾಹಿಯ ಇಂದಿನ ಸಂಚಿಕೆಯನ್ನು ನೋಡೋಣ. ಈ ಕಡೆ ಮನೋಜ್ ಆ ಒಂದು ಹೋಮ್ ಅಪ್ಲಯನ್ಸಸ್ ಶಾಪ್ನ ಖರೀದಿ ಮಾಡುವುದಾಗಿ ಡಿಸೈಡ್ ಆಗಿರುತ್ತೆ. ಆ ಒಂದು ಶಾಪ್ಗೆ ಏನಂತ ಹೆಸರಿಡೋಣ ಅಂತ ಸಕ್ಕರೆಬೈಲು ಶಾಂತಣ್ಣವರು ಮಗ ಮನೋಜ್ನನ್ನು ಕೇಳ್ತಾರೆ. ಆದರೆ ಮನೋಜ್ ಯೋಚನೆ ಮಾಡ್ತಾ, ಅಮ್ಮ ಯೋಚನೆ ಮಾಡ್ತಾ ಇದ್ದೇನಮ್ಮ, ಇದಕ್ಕೆ ರೋಹಿಣಿಯವ್ರ ಅಪ್ಪ ದುಡ್ಡು ಕೊಟ್ಟಿದ್ದಾರೆ, ಅವ್ರ ಹೆಸರೇ ಇಡೋಣಮ್ಮ ಅಂತ ಮನೋಜ್ ಹೇಳ್ತಾನೆ. ಇದರಿಂದ ಮನೆಯವರೆಲ್ಲರೂ ಕೂಡ ತುಂಬ ಮನಸ್ಸಿಗೆ ನೋವನ್ನು ಉಂಟು ಮಾಡ್ಕೊಳ್ತಾರೆ. ಆದರೆ ಸಕ್ಕರೆಬೈಲು ಶಾಂತಮ್ಮನವರ ಹೃದಯವೇ ಒಡೆದು ಹೋಗ್ಬಿಡುತ್ತೆ. ಯಾಕಂದರೆ ತುಂಬ ಪ್ರೀತಿಯ ಮಗ ಅಂದರೆ ಮನೋಜ್ ಆಗಿರ್ತಾನೆ ಈ ಕಡೆ. ಆದರೆ ರೋಹಿಣಿ ಗಾಬರಿಗೊಳ್ತಾಳೆ. ಎಲ್ರಿಗೂ ಕೂಡ ಮನಸ್ಸಿಗೆ ನೋವಾದರೆ ರೋಹಿಣಿ ಗಾಬರಿಗೊಳ್ತಾಳೆ. ಯಾಕಂದರೆ ರೋಹಿಣಿ ಅವರ ತಂದೆನೇ ಇರೋಂಗಿಲ್ಲ, ಅವನು ತೀರೋಗಿರ್ತಾನೆ. ಈ ಕಡೆ ಸಕ್ಕರೆಬೈಲು ಶಾಂತಮ್ಮನವ್ರು ಊಟ ಮಾಡ್ತಾ ಕಣ್ಣೀರನ್ನು ಸುರಿಸ್ತಾ ತಟ್ಟೆಯಲ್ಲೇ ಕೈ ಇಟ್ಕೊಂಡು ಕುಂತ್ಬಿಡ್ತಾರೆ. ಪಾಪ ಎಲ್ಲರೂ ಅದನ್ನೇ ಮಾತಾಡ್ತಾ ಇರ್ತಾರೆ. ಮನೋಜ್ ಬಾರ, ನನ್ನ ಇದಕ್ಕೆಲ್ಲದಕ್ಕೂ ನನ್ನ ಪ್ರತಿಯೊಂದು ಭಾರ ಆಗಲಿ, ನನ್ನ ಸಮಸ್ಯೆ ಆಗಲಿ ಎಲ್ಲದಕ್ಕೂ ನನಗೆ ರೋಹಿಣಿ ಹಿಂದೆ ನಿಂತಿದ್ದಾಳೆ. ಅವಳಿಗೆ ಕೇವಲ ತರಕಾರಿ ಸಾಂಬಾರು ತಿನ್ನಿಸೋದ ಬೇಡ, ಬಾ ರೋಹಿಣಿ, ನಾವು ಬೇ ಏನಾದರೂ the biryani order ಮಾಡೋಣ ಅಂತ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಶಾಂತಮ್ಮ ತಟ್ಟೆಯಲ್ಲಿ ಕೈ ಇಟ್ಕೊಂಡು ಕುಂತ್ಬಿಡ್ತಾರೆ. ತುಂಬ ಮನಸ್ಸಿಗೆ ನೋವು ಮಾಡ್ಕೋತಾರೆ. ಈ ಮನೋಜ್ ಮತ್ತು ರೋಹಿಣಿ ರೂಮ್ ಕಡೆ ಬಂದು ಅದೇ ರೂಮ್ ಏನು ಆ ಶಾಪ್ಗೆ ಏನು ಹೆಸರಿಡ್ಬೇಕಂತ ಯೋಚನೆ ಮಾಡ್ತಿರ್ತಾಳೆ. ರೋಹಿಣಿ ಏನು ಹೇಳ್ತಾಳೆ, ನಿಮ್ಮ ಅಮ್ಮನ ಹೆಸರೇ ಇಡೋಣ ಅಂತ ರೋಹಿಣಿ ಹೇಳ್ತಾಳೆ. ಆದರೆ ಮನೋಜ್ ಒಪ್ಪಂಗಿಲ್ಲ, ಬೇಡ ನಮ್ಮಮ್ಮಂದು ಲಕ್ಕಿ ಇಲ್ಲ ನೇಮು, ನಿನ್ನ ಪಾರ್ಲರ್ಗೆ ಇಟ್ವಿ ಅದು ಹೊಗೆ ಹಾಕ್ಸ್ಕೊಂಡು ಹೋಯ್ತು, ಮೀನಾ ತನ್ನ ಶಾಪ್ಗೆ ಇಟ್ಲು ಅದು ಹೊಗೆ ಹಾಕ್ಸ್ಕೊಂಡಿತ್ತು, ಅದು ಒಂದು ಲತ್ತೆ ಅಮ್ಮನ ಹೆಸರು ಅಂದ್ಬಿಡ್ತಾನೆ. ಇದ್ದ ಅಲ್ಲೇ ಹೋಗ್ತಾ ಇದ್ದ ಸೂರ್ಯ ಅದನ್ನು ಕೇಳ್ಕೊಂಡ್ಬಿಟ್ಟು ರೂಮಲ್ಲಿ ಬಂದುಬಿಟ್ಟು, ಯಾಕೋ ಅಮ್ಮಗೆ ಲತ್ತೆ ಅಂತೀಯ, ಅವಳು ನಿನಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಾಳೆ, ಎಲ್ಲರೂ ಕೂಡ ಬಿಟ್ಟರು ಕೂಡ ನಿನ್ನ ಹಿಂದೆ ನಿಂತಿರೋದು ಅಮ್ಮ ಕಣೋ ಅಂತ ಅವ್ರು ಹೇಳ್ತಾಳೆ, ಸೂರ್ಯ ಹೇಳ್ತಾರೆ. ಅದನ್ನೆಲ್ಲ ರೆಕಾರ್ಡ್ ಮಾಡಿಸ್ಕೊಂಡಿರ್ತಾರೆ. ಅದನ್ನು ಅವ್ರಿಗೂ ಕೂಡ ಕೇಳಿಸ್ತಾರೆ. ಕೇಳಿಸ್ಬಿಟ್ಟು ನೀನು ಶಾಪ್ಗೆ ಸಕ್ಕರೆಬೈಲು ಶಾಂತಮ್ಮನವ್ರ ಹೆಸರಿಟ್ಟು ತನ ಇದು ನನ್ನ ಮೊಬೈಲಲ್ಲಿ ಇರುತ್ತೆ, ಆಮೇಲೆ ನಾ ಡಿಲೀಟ್ ಮಾಡ್ತೀನಿ ಅಂತ ಹೇಳಿ ಸೂರ್ಯ ಹೊರಗಡೆ ಬರ್ತಾರೆ. ತನ್ನ ರೂಮಿಗೆ ಬಂದುಬಿಟ್ಟು ಮೀನಾಗ ಒಂದು ಕಪ್ ಕಾಫಿ ಮಾಡ್ಕೊಂಬ ಅಂತ ಹೇಳ್ತಾರೆ. ಮೀನಾ, ಸೂರ್ಯ ನಿಮ್ಮ ಬಗ್ಗೆ ಅಷ್ಟೊಂದು ಅವರು ನೋವು ಮಾಡ್ತಾರೆ, ಅತ್ತೆ ನಿಮಗೆ ಬಟ್ಟ ಪ್ರೀತಿ ತೋರಿಸಲ್ಲ ಅಂದರು ಅವ್ರ ಮ್ಯಾಗ ಇಷ್ಟೇ ಯಾಕೆ ನಿಮಗೆ ಪ್ರೀತಿ ಏನು ಹೇಳಿ ಅಂತಾರೆ. ಆದ್ರೆ ಸೂರ್ಯ ಹೇಳಂಗಿಲ್ಲ. ಈ ಕಡೆ ರವಿ ಮನೆಗೆ ಲೇಟಾಗಿ ಬರ್ತಾನೆ. ಯಾಕೋ ರವಿ ಲೇಟ್ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲಪ್ಪ ಪಾರ್ಟಿ ಇತ್ತು ಅದಕ್ಕೆ ಲೇಟ್ ಆಯಿತು ಅಂತ ಬಂದು ಬರ್ತಾನೆ. ರೂಮಲ್ಲಿ ಬರೋದ್ರಾಗ ಶ್ರುತಿ ರವಿ ಅವ್ರ ಬಟ್ಟೆ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾಳೆ, ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಅಂತ. ಅಷ್ಟೇ ಅಲ್ಲದೆ ರವಿ, ನೀನು ನಾನು ನಿನ್ನ ಬಟ್ಟೆನ ಹೇಗೆ ಹಾಕ್ಕೊಂಡಿದ್ದೀನೋ ನೀನು ನನ್ನ ನೈಟಿ ಹಾಕ್ಕೊಂಡು ನನಗೆ ಕಾಫಿ ಮಾಡ್ಕೊಂಬರ್ಬೇಕಂತ ಹೇಳ್ತಾಳೆ. ಅದೇ ಪ್ರಕಾರ ರವಿ ಕಿಚನ್ಗೆ ಹೋಗಿ ಕಾಫಿಯನ್ನು ರೆಡಿ ಮಾಡ್ತಿರ್ತಾನೆ. ಆದರೆ ಅದೇ ಟೈಮ್ಗೆ ಅವ್ರ ಅತ್ತಿಗೆ ಬರ್ತಾರೆ. ಅತ್ತಿಗೆ ಬ ನೀರು ತುಂಬಲಿಕ್ಕೆ ಬರ್ತಾರಂದ ಅವನು ಅಲ್ಲೇ ಫ್ರಿಜ್ ಹತ್ರ ಮರೆಯಾಗ್ತಾನೆ. ಆದರೆ ಅವನು ಕಾಫಿ ಮಾಡ್ತಾ ಮಾಡ್ತಾ ಎಲ್ಲ ಅವ್ನ ಲಕ್ಷ್ಯ ಹೊರಗಿರುತ್ತೆ. ಎಲ್ಲಿ ಯಾರಾದರೂ ಬರ್ತಾರೋ ಯಾರಾದರೂ ನೋಡ್ತಾರೋ ಅಂದರೂ ಕೂಡ ರೋಹಿಣಿ ಬಂದು ನೀರನ್ನು ತೊಗೊಂಡು ಹೋಗ್ತಾಳೆ, ಅವಳಿಗೆ ಕಾಣಂಗಿಲ್ಲ. ಮತ್ತೆ ಮತ್ತೆ ಮಾಡ್ತಾ ಇರ್ತಾನೆ ಅವನು ಕಿಚನ್ ಹತ್ರ. ಈ ಕಡೆ ಸಕ್ಕರೆ ಬೈಲು ಶಾಂತಮ್ಮವ್ರಿಗೆ ಹಸುವಾಗಿ ಅತ್ತಿಂದ ಇತ್ತ ಇತ್ತಿಂದ ಅತ್ತ ಅಲ್ದಾಡ್ತಿರ್ತಾರೆ. ರಂಗನಾಥ್ ಅವ್ರು ಎದ್ಬಿಟ್ಟು ಯಾಕೆ ಶಾಂತಿ ಹಿಂಗೆ ಮಾಡ್ದೆ ಅಡ್ಡಾಡ್ತಾ ಇದೆಯಾ ಅಂತ ಕೇಳಿದಾಗ ಶಾಂತಿ, ಇಲ್ಲ ರೀ ನಂಗೆ ತುಂಬ ಹಸುವಾಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವ್ರು ಹೋಗಿ ಒಂದು ಕಪ್ ನೀನು ಹಾಲನ್ನು ಕುಡಿದ್ಬಿಟ್ಟು ಬಾ ಅಂತ ಕಳಿಸ್ತಾರೆ. ಈ ಕಡೆ ಶಾಂತಮ್ಮ ಕಿಚನ್ ಹತ್ರ ಬರೋದ್ರಾಗೆ ಇವರು ರವಿ ಅವ್ರನ್ನ ನೋಡಿಬಿಟ್ಟು ಅಮ್ಮ ಆಲ್ರೆಡಿ ಕಳ್ಳ ಬಂದು ಕಳ್ಳಿ ಬಂದಿದ್ದಾಳೆ ನಮ್ಮನೆಗೆ ಅಂತ ಬಾಯಿನೇ ಬಡ್ಕೊಂಡು ಬಿಡ್ತಾರೆ. ಅವನು ಅಲ್ಲೇ ಇರ್ತಾನೆ ರವಿ. ಸಪ್ಪಳ ಮಾಡ್ದಂಗೆ ಶಾಂತಮ್ಮ ಡೋರನ್ನು ಲಾಕ್ ಮಾಡಿಬಿಟ್ಟು ಕೂಗ್ತಾರೆ, ನಮ್ಮನೆಗೆ ಯಾರೋ ಕಳ್ಳ ಬಂದು ಕಳ್ಳಿ ಬಂದಿದ್ದಾಳೆ, ಆಲ್ರೆಡಿ ಕಳ್ಳಿ ಬಂದಿದ್ದಾಳೆ ಅಂತ ಕೂಗ್ತಾರೆ. ಈ ಕಡೆ ಎಂದಿನಂತೆ ಮರುದಿನಕ್ಕೆ ಎಲ್ಲರೂ ಕೂಡ ಹೇಳ್ತಾರೆ. ಟಿಫನ್ ಮಾಡ್ಲಿಕ್ಕಂತ ಕೆ ಡೈನಿಂಗ್ ಹಾಲಿಗೆ ಬರ್ತಾರೆ. ರೋಹಿಣಿ ಬೇರೆ ತಿಂಡಿಯನ್ನು ಕೇಳ್ತಾಳೆ, ಅವಳಿಗೇನೆ ಮಾಡಿಕೊಡ್ತಾಳಂತ ಶಾಂತಿ ಹೇಳ್ತಾಳೆ. ಆದ್ರೆ ಸೂರ್ಯ ಒಪ್ಪಂಗಿಲ್ಲ, ಯಾಕೋ ನನ್ನ ಹೆಂಡತಿ ಜೀತದಾಳ, ನನ್ನ ಹೆಂಡತಿ ಯಾಕೆ ಮಾಡಿಕೊಡ್ಬೇಕಂತಾಳೆ. ಆದ್ರೆ ಶಾಂತಿ ಏ ಮಾಡಿಕೊಡೇನಿ ಅಂತ ಹೇಳ್ತಾಳೆ. ಇಲ್ಲ ರೀ, ನಾನೇನು ಕಾರಣ ಅಲ್ಲ ಇದಕ್ಕೆ, ನಮ್ಮ ಮನೆಯವ್ರಿಗೆ ಹೇಳಿದರೆ ಈ ದುಡ್ಡಲ್ಲಿ ನಮ್ಮ ಪಾಲಿದೆ, ಮಾವನ ದುಡ್ಡಲ್ಲಿ ಕೊಡು ಅಂತ ಕೇಳಿದರೆ ಕೇಳ್ತಾರೆ, ನಾನೇ ಬೇಡ ಅಂತ ಬಿಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಾಳೆ ನಾಳೆ ನೋಡೋಣ. Thank you.